ಗೊತ್ತಾಗಿದೆ, ನಾನು ಕೂಡ ನಿಮಗೆ ಫೋನ್ ಮಾಡಿದ್ದೆ. ಈಗ ರಂಜಾನ್ ಹಬ್ಬದಲ್ಲಿ ತಮ್ಮದೊಂದು ಬೈಟ್ ತೊಗೋತೀನಿ, ನನ್ನ ಮೇಲೆ ಹಲ್ಲೆ ಮಾಡ್ತಾರೆ, ಇದೆಲ್ಲ ಹೆಂಗೆ ಸರ್? ಸರ್ ಮಾಧ್ಯಮದ ಬಗ್ಗೆ ಅಪಾರ ಗೌರವ ಇರುವಂಥವ್ರು ನೀವು.
ಅದು ಅದ್ರ ಅದ್ರ ಬಗ್ಗೆ ನಾವು ಮಾಧ್ಯಮದವ್ರಿಗೆ ಕ್ಷಮೆನೂ ಕೇಳ್ತೀವಿ. ಯಾರೋ ನಮ್ಮಲ್ಲಿ ಒಬ್ಬರು ಇಬ್ಬರು ನಿಮಗೆ ತೊಂದರೆಯನ್ನು ಕೊಟ್ಟಿರ್ಬೋದು. ಅದಕ್ಕೆ ನಾವು ನಮ್ಮ ಎಲ್ಲ ಮುಸಲ್ಮಾನರ ಕಡೆಯಿಂದ ತಮಗೆ ಮಾಧ್ಯಮಕ್ಕೆ ನಾನು ಕ್ಷಮೆ ಕೇಳ್ತೀನಿ. ಅದನ್ನು ನೀವು ಮನಸ್ಸಿಗೆ ಮತ್ತು ತಲೆಗೆ ಹಾಕೋಬೇಡಿ, ದಯವಿಟ್ಟು ಅದನ್ನು ಬಿಟ್ಟು ಬಿಟ್ಟು ಇದು ಮಾಡಿಬಿಡಿ ಅಷ್ಟೇ ನಿಮ್ಮಲ್ಲಿ.
ಯಾಕೆಂದರೆ ನಿಮ್ಮ ನೀವು ಮಾತಾಡಿದ್ದು ಬೈಟ್ಸು ಸಿಕ್ಕಾಬಟ್ಟೆ ನನಗೆ ಒಳ್ಳೆ ವೈರಲ್ ಆಯಿತು. ಮತ್ತು ನೀವು ಮಾತಾಡಿದಂಥ ಪತ್ರಿಕೆಯಲ್ಲೂ ಕೂಡ ಬಂದಿದೆ ಅದು, ನಾನು ನಿಮ್ಗೆ ಕಟಿಂಗ್ಸ್ ಕೂಡ ಕಳಿಸಿದ್ದೆ ಆಯಿತಾ.
ಹೌದು ಸರ್, ಹೌದು ಸರ್.
ಇವತ್ತು ಇಷ್ಟೆಲ್ಲ ನಿಮ್ಮ ಪರವಾಗಿ ಕೆಲಸ ಮಾಡಿದಾಗ ನಮಗೆ ನೋಡಿ ಮೊಬೈಲ್ ಒಡೆದೋಗಿದೆ ಆಲ್ರೆಡಿ, ಈಗ ಬಿದ್ದು ಇಲ್ಲಿ ತೋರಿಸ್ತೀನಿ ನಿಮಗೆ. ಹಾಗಾಗಿ ಎಷ್ಟು ಬೇಜಾರಾಗುತ್ತೆ.
ನೀವು ಮಾಧ್ಯಮ ಇದೆಯಲ್ಲ, ನಮ್ಮ ನಮ್ಮ ಕ್ಷೇತ್ರದಲ್ಲಿ ಭಾಳ ಒಂದು ಒಳ್ಳೆಯ ಒಂದು ಇದನ್ನು ಹೆಸರು ಪಡೆದಿದೆ ನಿಮ್ಮ ಮಾಧ್ಯಮ. ನಮಗೆ ಭಾಳ ನಿಮ್ಮಿಂದ ಭಾಳ ಸಂತೋಷ ಇದೆ.
ಒಳ್ಳೆ ವರ್ಕ್ ಮಾಡ್ತಾ ಇದ್ದೀವಿ.
ನಾವು ಒಳ್ಳೆ ವರ್ಕ್ ಮಾಡೋರು ತಾವು. ತಮಗೆ ನೋವಾಗಿರ್ಬೋದು ನಮ್ಮ ಯಾರೋ ಒಬ್ರೊಬ್ಬರು ಹುಡುಗರಿಂದ. ನಮ್ಮ ಮತ್ತೊಮ್ಮೆ ನಿಮ್ಮಲ್ಲಿ ಕ್ಷಮೆ ಕೇಳ್ತೀವಿ.
ಇಲ್ಲ ಇಲ್ಲ, ದಯವಿಟ್ಟು, ಯಾಕೆಂದರೆ ತಾವು ಯಜಮಾನರು, ಊರಿನ ಯಜಮಾನರು, ಒಂದು ಜನಾಂಗದ ಯಜಮಾನರು, ಅಷ್ಟು ದೊಡ್ಡ ಮಟ್ಟಕ್ಕೆ ಏನು ಅವಶ್ಯಕತೆ ಬೇಡ. ಯಾಕೆಂದರೆ ತಾವು ಒಂದು ಕ್ಷಮೆ ಕೇಳೋವಂಥ ಜವಾಬ್ದಾರಿ ನಾನು ಕೂಡ ತಗೊಳ್ಳಲ್ಲ. ಬಟ್ ಏನೇ ಆದರೂ ಸರ್, ಇವತ್ತು ಮಾಧ್ಯಮದವ್ರಿಗೆ ನೀವು ಎಲ್ಲೋ ಕೂತಿದ್ದೀರಿ, ನಾನೇ ಬಂದು ಪ್ರೆಸ್ ಮೀಟ್ ಮಾಡಿದೆ, ನೀವು ರಾಷ್ಟ್ರೀಯ ವಿಷಯಗಳನ್ನ ಮಾತಾಡಿದ್ರೆ, ನಾನು ಕೂಡ ರಾಷ್ಟ್ರೀಯ ವಿಷಯಗಳನ್ನ ಒಂದು ಗಂಟೆ ಕೂಡ ನಾನು ಮಾತಾಡ್ತೀನಿ, ಅಷ್ಟು ನಾನು ನನ್ನ ತಲೆಯಲ್ಲಿದೆ, ರೆಡಿ ಇದೆ, ಮಾತಾಡ್ತಾನೆ ಇರ್ತೀನಿ. ಆದರೂ ಇವತ್ತು ಎನ್ ಡಿ ಎ ಪಕ್ಷದ ಬಗ್ಗೆ ತಾವು ಇಷ್ಟು ಸುದೀರ್ಘವಾಗಿ ಮಾತಾಡ್ತೀರಾ ಅಂತಂದರೆ ನಿಜವಾಗ್ಲೂ ಈ ಥರ ಕೆಲವೊಂದು ವಿಚಾರಗಳು ಗ್ರಾಮಾಂತರದಲ್ಲಿ ತಿಳ್ಕೊಂಡಿದ್ದಾರಲ್ಲ ಮುಸ್ಲಿಂ ಬಾಂಧವರು, ಅದಕ್ಕೆ ಕೂಡ ಒಂದು ಹೆಮ್ಮೆ ಆದಂಥ ವಿಚಾರ. ಯಾಕೆಂದರೆ ಇಲ್ಲಿ ಒಂದು ಸಣ್ಣ ಹಳ್ಳಿ ಅಂತಲೇ ಹೇಳ್ಬೋದು, ನಮ್ಮ ದೇಶಕ್ಕೆ ಹೋಲಿಸ್ಕೊಂಡ್ರೆ ಬನ್ನೂರು ಸಣ್ಣ ಹಳ್ಳಿನೇ. ಇಷ್ಟು ಕೂಡ ಅದೊಂದು ತಿಳುವಳಿಕೆಯಲ್ಲಿ ನೀವು ಒಂದು ಎನ್ ಡಿ ಎ ಪಕ್ಷ ಬರಬಾರ್ದು, ಒಂದು ನಮ್ಮದು ಮೈತ್ರಿಕೂಟ ಕಾಂಗ್ರೆಸ್ಸು ರಾಹುಲ್ ಗಾಂಧಿ ಪ್ರಧಾನಿ ಆಗಬೇಕು ಅಂತ ಒಂದು ಕಳಕಳಿ ಇಟ್ಕೊಂಡಿದ್ದಲ್ಲ, ನಿಜವಲ್ಲ ಅದಕ್ಕೆಲ್ಲ ನಿಮ್ಮ ಒಂದು ಇಷ್ಟು ಜವಾಬ್ದಾರಿ ಆದಂಥ ಮಾತುಗಳು ತುಂಬಾ ಖುಷಿ ಅನಿಸುತ್ತೆ. ಯಾಕೆಂದರೆ ಒಂದು ದೇಶದ ಬಗ್ಗೆ ತಮ್ಮ ಆದಂಥ ಒಂದು ಕಳಕಳಿ ಏನಿದೆ ಅದು ನೀವು ಹೇಳಿದ್ದೀರಾ. ಹಾಗಾಗಿ ಒಳ್ಳೆಯದಾಗಲಿ. ಮತದಾನದ ಹಬ್ಬದ ಮತ್ತೊಮ್ಮೆ ಶುಭಾಶಯಗಳು. Thank you. ಇವತ್ತು I N D A ಪಕ್ಷದ ಬಗ್ಗೆ ಒಂದಷ್ಟು ಮಾತಾಡೋಣ. ಈಗ ರಾತ್ರಿ ರಾತ್ರಿ ಒಂದು ನಾನು ನೋಡೋದಂಥ ವಿಚಾರ, I N D ಎನಲ್ಲಿ ಬಿರುಕು ಮೂಡ್ತಾ ಇದೆ.
ಸಮಸ್ಯೆ
ಉದಾಹರಣೆಗೆ ಈಗ ರಾಹುಲ್ ಸರ್ ಬಂದು ಕೇರಳದಲ್ಲಿ ನಿಂತ್ಕೊಂಡಾಗ ಪಿಣರಾಯಿ ಒಂಥರ ಮಾತಾಡ್ತಾರೆ, ಮಮತಾ ಬ್ಯಾನರ್ಜಿ ಒಂಥರ ಮಾತಾಡ್ತಾರೆ. ಒಟ್ಟಾರೆಯಾಗಿ I N ಡಿನಲ್ಲಿ ಬಿರುಕು ಬರ್ತಿದೆಯಲ್ಲ, ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಸರ್, ಎಲ್ಲರಿಗೂ ಪ್ರಧಾನಮಂತ್ರಿ ಆಗುವ ಆಸೆ ಇದೆ, ಯಾರಿಗೂ ಆಸೆ ಇಲ್ಲ ಅಂತ ಇಲ್ಲ. ಇವರು ಒಂದು ಅಲೈನ್ಸ್ ಮಾಡಿದ್ದಾರೆ, ಇಂಡಿಯನ್ ಅಂತ ಅಲೈನ್ಸ್ ಆಗಿದೆ
ಅದರಲ್ಲಿ ಒಡಕುಗಳು ತುಂಬ ಇದೆಯಲ್ಲ ಸರ್. ಉದಾಹರಣೆಗೆ ಮಮತಾ ಬ್ಯಾನರ್ಜಿ ಪಿಣರಾಯಿನ ಒಪ್ಪಲ್ಲ, ಈಗ ಪಿಣರಾಯಿಗೆ ರಾಹುಲ್ ಸರ್ನ ಒಪ್ಪಲ್ಲ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಸರ್. ಇವತ್ತು ಆ ಥರ ಮಾಧ್ಯಮದಲ್ಲಿ ಎಲ್ಲೂ ನೋಡಿಲ್ಲ. ಯಾವುದೋ ಒಂದು ಮಾಧ್ಯಮ ಅದನ್ನು ತೋರಿಸ್ತಾ ಇರ್ಬೋದು, ಆದರೆ ಇಂಡಿಯಾ ಗಠಬಂಧನ್ ಇದ್ದಿದ್ರೆ ಭಾಳ ಸಖತ್ತಾಗಿದೆ.
ಹ್ಞೂ
ಅದರಲ್ಲಿ ಕೇಜ್ರಿವಾಲ್ ಅವರು ಹೊರಗಡೆ ಇದ್ಬಿಟ್ಟಿದ್ರೆ ಇನ್ನೂ ಮೋದಿ ಸಾಹೇಬ್ರನ್ನ ಮಠ ಆಗ್ಬಿಡೋರು ಅವರು.
ಹ್ಞೂ
ಕೇಜ್ರಿವಾಲನ್ನ ಅವರೇ ಇದನ್ನು ಒಂದು ಇದನ್ನು ಒಂದು ಸ್ಫೂರ್ತಿನ ತಂದುಕೊಟ್ಟಿದ್ದ ವ್ಯಕ್ತಿ ಆ ಕೇಜ್ರಿವಾಲ್. ಎಲ್ಲರನ್ನೂ ಗಠಬಂಧನಲ್ಲಿ ಗಠಬಂಧನಲ್ಲಿ ತೋರಿಸಿ ಒಂದು ಒಳ್ಳೆಯದನ್ನು ಇದು ಮಾಡಿದ್ದು ಕೇಜ್ರಿವಾಲ್. ಅದರಲ್ಲಿ ಒಬ್ಬರೇ ಒಬ್ಬರು ನಿತೀಶ್ ಕುಮಾರ್ ಹೊರಗಡೆ ಹೋಗಿದ್ದು.
ಓಕೆ
ನಿತೀಶ್ ಕುಮಾರು ಅವನು ಎಂಥ ಮುಖ್ಯಮಂತ್ರಿ ಅಂದರೆ ಹೇಳೋಕೆ ಹಗಲಿಗೆ ರಾತ್ರಿ ಅಂತಾನೆ, ರಾತ್ರಿಗೆ ಹಗಲು ಅಂತಾನೆ. ಒಂದ್ಸಲ ಮೋದಿ ಚೆನ್ನಾಗಿಲ್ಲ, ಅವ್ರು ಸರಿ ಇಲ್ಲ ಅಂತ ಮತ್ತೆ ಗಠಬಂಧನ್ ಬಂದ, ಮತ್ತೆ ಗಠಬಂಧನ್ ಬಿಟ್ಬಿಟ್ಟು ಮತ್ತೆ ಹೋಗಿದ್ದು.
ಸರ್, ಆಂಧ್ರ ತಮಿಳ್ನಾಡಲ್ಲಿ ಕೂಡ I N D ಎಗೆ ಒಕ್ಕೂಟಕ್ಕೆ ಒಂದು ಸ್ವಲ್ಪ ಅವರು ವಿಳಂಬ ಮಾಡ್ತಾಯಿದ್ದಾರೆ, ಜೊತೆಗೆ ಒಪ್ತಾನೂ ಇಲ್ಲ ಕೂಡ. ಉದಾಹರಣೆಗೆ ಏನು ಇವತ್ತು ಆಂಧ್ರದಲ್ಲಿ ಕೂಡ ನಮ್ಮ ಬ ಕರ್ನಾಟಕ ಥರನೇ ಅಲ್ಲೂ ಕೂಡ ಬ ಬಸ್ನ ಫ್ರೀ ಬಿಟ್ಟಿದ್ದಾರೆ, ತಮಗೆ ಗೊತ್ತಿರಬೇಕು. ಹಾಗಾಗಿ ಆ ವಿಚಾರಗಳಲ್ಲಿ ಲೆಕ್ಕ ಹಾಕೊಂಡಾಗ ಮತದಾರರಿಗೆ ಅನುಕೂಲ ಆಗ್ತಿದೆ. But I N D A ಪಕ್ಷಕ್ಕೆ ಆಂಧ್ರದಲ್ಲೂ ಕೂಡ ಒಂದು ವೈಮನಸ್ಸಿದೆ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ನಾವು ಕಂಡ ಮಟ್ಟಿಗೆ ಆಂಧ್ರದಲ್ಲಿ ಆಗಲಿ ಮತ್ತು ತಮಿಳ್ನಾಡಲ್ಲಾಗಲಿ, ಹೌದು ಹೌದು, ಅದು ನ್ಯಾಷನಲ್ ಮೀಡಿಯಾ ಯಾವುದೋ, ಅದು ಮೋದಿ ಮೀಡಿಯಾ.
ಇಲ್ಲ, ನಿನ್ನೆ ನಿನ್ನೆ ಮಾಧ್ಯಮ ನ್ಯೂಸ್, ನ್ಯಾಷನಲ್ ನ್ಯೂಸ್ ನಾನು ನೋಡಿದ್ದೀನಿ.
ಅದು ನೀವು ಹೇಳ್ದಂಗೆ ಅದು ಒರಿಜಿನಲ್ ಮೀಡಿಯಾ ಅಲ್ಲ.
ಹೌದಾ?
ಅದು ಬಿರುಕು ಬಿಟ್ಟು ಏನೋ ಆಗಿ ಇವರು ಇನ್ನೂರು ಒಳಗೇನೆ ಇವ್ರದ್ದು ಆಟ ಗೊತ್ತಾಗ್ಬಿಟ್ಟಿದೆ ಈಗ ಮೋದಿ ಸಾಹೇಬರಿಗೆ, ಬಿ ಜೆ ಪಿ ಅವ್ರಿಗೆ ಸಂಪೂರ್ಣವಾಗಿ.
ಹ್ಞೂ ಹ್ಞೂ ಓಕೆ. ಹ್ಞೂ ಹಾಗಾದ್ರೆ ಎನ್ ಡಿ ಎ ಬರಲ್ಲ, ಎನ್ ಡಿ ಎ ಬರಲ್ಲ. ಓಕೆ ಓಕೆ ಓಕೆ
ಆ ಎನ್ ಡಿ ಎ ಚಾನ್ಸಸ್ಸೇ ಇಲ್ಲ ಈ ಸರಿ. ಇಂಡಿಯಾ ಗಂಡು ಬರುತ್ತೆ, ಎಲ್ಲಾರು ಕೂತ್ಕೊಂಡು ರಾಹುಲ್ ಗಾಂಧಿಯನ್ನ ಪ್ರಧಾನಮಂತ್ರಿ ಮಾಡ್ತಾರೆ. ಡೆಫಿನೆಟ್ಲಿ ರಾಜ್ಯ ದೇಶದ ಜನ ಬದಲಾವಣೆ ಕಾಣ್ತಾ ಇದ್ದಾರೆ,
ಸರ್, ಈಗ ರಾಹುಲ್ ಗಾಂಧಿ ಅವರು ಪ್ರಧಾನಮಂತ್ರಿ ಆಗ್ತಾರೆ ನಿಮ್ಮ ಪ್ರಕಾರ? Okay sir. Sir, ಒಟ್ಟು ಐನೂರು ನಾನ್ನೂರು ಚಿಲ್ಲರೆ ಕ್ಷೇತ್ರಗಳಲ್ಲಿ ಸರ್ ಒಂದು ಐನೂರು ರೀಚ್ ಆಗ್ಬೋದು ಎಲ್ಲ ಮಿತ್ರ ಪಕ್ಷಗಳು ಪ್ರತಿಯೊಂದು ಸೇರಿಕೊಂಡು. ಅದರಲ್ಲಿ ಅಪ್ಲಿಕೇಶನ್ ಹಾಕಿರುವಂಥದ್ದೇ ಕಾಂಗ್ರೆಸ್ ಇನ್ನೂರು ಚಿಲ್ಲರೆ, ಹೆಂಗೆ ಸಪೋರ್ಟ್ ಮಾಡೋಕ್ಕಾಗತ್ತೆ?
ಡೆಫಿನೆಟ್ಲಿ ಆಗುತ್ತೆ. ಈಗ ನಮ್ಮ ನಮ್ಮ ಲಾಸ್ಟ್ ಟೈಮಲ್ಲಿ ನಾವು ಸಣ್ಣ ಸುಮಾರು ಒಂದು ಹದಿನೈದು ಇಪ್ಪ ಇಪ್ಪತ್ತು ವರ್ಷಗಳ ಹಿಂದೆ ನಮ್ಮ ಕರ್ನಾಟಕದಿಂದ ದೇವೇಗೌಡರು ಪ್ರಧಾನಮಂತ್ರಿ ಆಗಿದ್ದರು, ಇದು ಆಯ್ಕೆ ಆಗಿದ್ರು.
ಅಲ್ಲ, ಅವರು ವೋಟಿಂಗ್ ನಿಲ್ಸಿರೋದೇ ಇನ್ನೂರು ಚಿಲ್ಲರೆ. ಇಲ್ಲ ಇಲ್ಲ,
ಹದಿನೇಳು ಸೀಟ್ ಗೆದ್ದಿದ್ದು ಜೆ ಡಿ ಎಸ್ ಇಲ್ಲಿಂದ. ಆವಾಗ ನಮ್ಮ ಎಲ್ಲ ಸೇರಿ ನಮ್ಮ ಗೌಡರನ್ನ ಪ್ರಧಾನಮಂತ್ರಿ ಮಾಡಿಲ್ವಾ?
ಹೌದು,
ಅವ್ರು ಆಗಿರ್ನಿಲ್ವಾ ಎಂಟು ತಿಂಗ? ಆಗುತ್ತೆ ಅದು.
ಓಕೆ.
ಈ ಮೋದಿ ವೈಖರಿನ ನೋಡಿ ಎಲ್ ಎಲ್ಲಾರನ್ನೂ ಮೋದಿ ಸಾಹೇಬರು ಹಿಡಿದು ಹಿಡಿದು ಒಳಗಾಗ್ತಾ ಇದ್ದಾರಲ್ಲ.
ಹ್ಞೂ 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 ಹ್ಞೂ
ಇವರು ಬಸ್ಟ್ರು, ಇವರು ಬಸ್ಟ್ರು ಎಲ್ಲ ಹೊರಗಡೆ ಬಿಟ್ಟಿದ್ದಾರೆ, ಒಳ್ಳೆಯವ್ರನ್ನೆಲ್ಲ ಒಳಗಾಗ್ತಾ ಇದ್ದಾರೆ.
ಹ್ಞೂ ಹ್ಞೂ ಓಕೆ.
ಆ ಕೇಜ್ರಿವಾಲು ಅಲ್ಲಿ ನೋಡಿ ಎಷ್ಟು ಅಭಿವೃದ್ಧಿ ಮಾಡಿದ್ದಾನೆ, ಅದು ಯಾವುದೋ ಒಂದು ಘೋಟಾಲದಲ್ಲಿ ಹಿಡ್ಕೊಂಡು ಒಳಗೆ ಹಾಕ್ಬಿಟ್ಟಿದ್ದಾರೆ ಅವರು. ಈ ಥರ ಏನಿದೆ ಈ ಮೋದಿ ಕಾರ್ ವೈಖರಿನ ನೋಡಿ ಅವರು ಎಲ್ಲ ಸ್ಟೇಟ್ನವರು ಎಲ್ಲ ಇವರು ಸ್ವಲ್ಪ ಬೇಜಾರಾಗಿ ಈ ಗಠಬಂಧನ್ ಮಾಡಿದ್ದಾರೆ. ಇದು ಮುಂದಕ್ಕೆ ಇದು ಒಳ್ಳೇದಾಗುತ್ತೆ ಅಂತ ನಾವೆಲ್ಲ ಬಯಸ್ತೀವಿ.